ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಬಿಬಿಎಂಪಿಯ ಆರೋಗ್ಯ ಇಲಾಖೆ ಅಡಿಯಲ್ಲಿ ಬರುವ animal husbandry ಯಲ್ಲಿ ಭಾರೀ ಗೋಲ್ಮಾಲ್. ನಾಯಿಗಳನ್ನ ಹಿಡಿದು ಸಂತಾನಹರಣ ಶಸ್ತ್ರಚಿಕಿತ್ಸೆ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿಗಳ ಗೋಲ್ಮಾಲ್ ನಡೆಯುತ್ತಿದ್ದು, ಈ ಹಗರಣಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ ಸುಮಾರು 6 ತಿಂಗಳ ಹಿಂದೆ ಸಂಬಂಧಪಟ್ಟ ಪ್ರದೇಶಕ್ಕೆ ಭೇಟಿ ನೀಡಿ ಅಲ್ಲಿನ ಅವ್ಯವಹಾರಗಳ ಬಗ್ಗೆ ಸಂಪೂರ್ಣ ದಾಖಲಾತಿಯನ್ನ ಕ್ರೋಢೀಕರಿಸಿ ಅವರ ವಿರುದ್ಧ ಬಿಬಿಎಂಪಿಯ ಮುಖ್ಯ ಆಯುಕ್ತರು ಮತ್ತು ಇಲಾಖೆ ಮುಖ್ಯ ಆಯುಕ್ತರ ಕಚೇರಿಗೆ ದೂರು ನೀಡಿ ಇಲಾಖೆಗೆ ದಾಖಲಾತಿ ಕೋರಿ ಮನವಿಯನ್ನ ಸಲ್ಲಿಸಿದರು. ಸುಳ್ಳು ದಾಖಲಾತಿಯನ್ನ ನೀಡಿದ bbmp ಮತ್ತು ಸರಿಯಾದ ದಾಖಲಾತಿಯನ್ನ ನೀಡದ ಭ್ರಷ್ಟಾಚಾರವನ್ನ ನಡೆಸುತ್ತಿರುವ ಅಧಿಕಾರಿಗಳ ವಿರುದ್ಧ ಕಾರ್ಮಿಕ ಪರಿಷತ್ ದೊಡ್ಡ ಮಟ್ಟದಲ್ಲಿ ಕಾನೂನು ಹೋರಾಟದ ಧ್ವನಿ ಎತ್ತಿದ್ದು, ಆ ಗಟ್ಟಿ ಧ್ವನಿಗೆ ಸ್ಪಂದಿಸಿದ ವಿಶೇಷ ಆಯುಕ್ತರು ಬಿಬಿಎಂಪಿಯವರು ಇಂದು ಮಧ್ಯಾಹ್ನ 3 ಗಂಟೆಗೆ ಎಲ್ಲಾ ಸಂಬಂಧಿತ ಅಧಿಕಾರಿಗಳೊಂದಿಗೆ ಸಭೆಯನ್ನ ಕರೆದಿದ್ದಾರೆ.
ಇಲ್ಲಪ್ಪ, ತಿಂದು ತೇಗ್ತಾರ್ರಿ. ಈ BBMP ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಹಾಳು ಮಾಡಿ ಕೆಟ್ಟ ಕುಲಗೆಡ್ಸ್ಬಿಡ್ತಾರೆ. ನಮ್ಮ ಭಾರತ ಮಾತೆಯಲ್ಲಿ ಕಾಣಿಸ್ತಾ ಇದ್ದಾರೆ ನೋಡಿ ನಿಮ್ಗೆ ಹಿಂದ್ಗಡೆ. ಆ ರೀತಿ ಹೆಣ್ಣು ಮಕ್ಕಳು ಅಂದ್ರೆ ದೇವರು. ಆದ್ರೆ ಕೆಲವೊಂದೊಂದು ಹೆಣ್ಣು ಮಕ್ಕಳು ಏನಾಗಿದೆ ಅಂತ ಹೇಳಿದ್ರೆ, BBMPಯಲ್ಲಿ ಅಧಿಕಾರಿಗಳು ಬಂದಿರುವಂತ ಕಮಿಷನರು ಇನ್ನೊಬ್ರು ಮತ್ತೊಬ್ಬರಿಗೆ ಹೆಣ್ಣು ಮಕ್ಕಳನ್ನ ಸಪ್ಲೈ ಮಾಡಿ ಅವರ ವಿಡಿಯೋ ಮಾಡಿಕೊಂಡು ಅವರನ್ನ ಬ್ಲಾಕ್ ಮೇಲ್ ಮಾಡಿ ಕೆಲಸ ಮಾಡಿಸ್ಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದಾರೆ. ಅಂತ ಅಧಿಕಾರಿಗಳ ಬಗ್ಗೆ, ಅಧಿಕಾರಿಗಳ ಹತ್ರ ಸಿಬ್ಬಂದಿಗಳ ಬಗ್ಗೆ ಅವ್ರ ಬಗ್ಗೆ ಮಾಹಿತಿ ಕೊಡಿ ಅಂದ್ರೆ ಒಂದು ಮಾಹಿತಿ ತಗೊಳ್ಳಿಕ್ಕೆ ನನಗೆ 6ರಿಂದ 8 ತಿಂಗಳಾದ್ರೂ ಕೂಡ ಆಗಿಲ್ಲ ಅಂತ ಹೇಳಿದ್ರೆ ಇನ್ ಎಷ್ಟು ಕೆಟ್ಟ ಪರಿಸ್ಥಿತಿಗೆ ಬಂದಿದೆ ನಮ್ಮ ವ್ಯವಸ್ಥೆ ನೋಡಿ. ಸರಿ, ಅದಾಯ್ತು. ಈಗ animal ಪ್ರಿಯರಿಗೆ ಒಂದು ಶಾಕ್ ಏನಂತ ಹೇಳಿದ್ರೆ, ನೀವು ಪ್ರಾಣಿ ಮತ್ತು ಪಕ್ಷಿಗಳಿಗಾಗಲಿ ಹಗಲು ರಾತ್ರಿ ಎಂದೇ ಅವಕ್ಕಾಗಿ ಕೆಲಸ ಮಾಡ್ತೀರಾ, ನಾಯಿಗಳಿಗಾಗಿ ಊಟ ಮಾಡಿ ಹಾಕ್ತೀರಾ, ಎಲ್ಲ ಮಾಡ್ತೀರಾ. ಆದ್ರೆ ನಾಯಿಗಳ ಹೆಸರಿನಲ್ಲಿ 2-2 ಸಾವಿರ ಒಂದು ನಾಯಿಗೆ ಶಸ್ತ್ರಚಿಕಿತ್ಸೆ ಮಾಡ್ತೀನಿ ಅಂತ 2-2 ಸಾವಿರ ರೂಪಾಯಿಯನ್ನ ತಿಂದು ಗುಳುಂ ಮಾಡಿ ಅದರಲ್ಲಿ ಪರ್ಸೆಂಟೇಜ್ 12%, 20% ಅಂತೇಳಿ ನೋಡಿ. ಸರ್ಕಾರದ ಇನ್ನೂ ಬರ್ತಾನೆ ಇದೆ ಲೆಟರ್ ನಾವು ಕೊಟ್ರೆ. ಒಂದು animals ಇದು ನಡೀತಾ ಇದೆ. ಆಶ್ರಾ ಅನ್ನೋ ಒಂದು ಟ್ರಸ್ಟಿಗೆ ವಿತೌಟ್ ದಾಖಲಾತಿ ಅಂತ ಹೇಳಿದ್ರೆ ಕಾನೂನುಗೆ ರಿಜಿಸ್ಟ್ರೇಷನ್ ಇಲ್ದಿದ್ದು, ರಿಜಿಸ್ಟ್ರೇಷನ್ ಆಗಿ ಹೋಗಿರುವಂತ ಒಂದು ಸಂಸ್ಥೆಗೆ ಟೆಂಡರ್ ಅನ್ನ ಕೊಡ್ತಾರೆ. ಕೇಳಿದ್ರೆ ನಿನ್ನೆ ಕಮಿಷನರು ಅದ್ರ ಬಗ್ಗೆ ಬಹಳ ಸ್ಪಷ್ಟನೆಯನ್ನ ಕೊಡ್ತಾ ಇದ್ರು. ಇರ್ಲಿ, ಅದನ್ನ ನಾವು ಕಾನೂನು ಚೌಕಟ್ಟಿನಲ್ಲೇ ಪ್ರಶ್ನೆ ಮಾಡೋಣ. ಯಾಕಂದ್ರೆ IAS ಅಧಿಕಾರಿಗಳವರು, IAS ಅಧಿಕಾರಿಗಳಿಗೆ IAS ನಲ್ಲೇ ಉತ್ತರ ಕೊಡುವಂತ ಕೆಲಸವನ್ನ ನಾವು ಮಾಡೋಣ. ಸೊ ನೆಕ್ಸ್ಟ್ ಅವರಿಗೆ ಟೆಂಡರ್ನ ಕೊಡ್ತಾರೆ. ಅವರು ನಾಯಿಗಳನ್ನ ಎರಡು ಹಿಡಿದ್ಬಿಟ್ಟು ಇನ್ನೊಂದ್ಸಲ ಇದ್ರಲ್ಲಾಗಿತ್ತು, 10 ಊಟ ಕೊಟ್ಕೊಂಡು 40 ಊಟ ಕೊಟ್ಕೊಂಡು 400 ಊಟ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಯಾವ್ದದು ನಮ್ಮ ಸಿದ್ದರಾಮಯ್ಯನವರ ಮಹತ್ವಾಕಾಂಕ್ಷೆಯ ಹಸಿದವರಿಗೆ ಅನ್ನ ನೀಡುವಂತದ್ದು ಏನ್ ಹೇಳ್ತಾರ್ರಿ? ಇಂದಿರಾ ಕ್ಯಾಂಟೀನ್. ಹಾ, ಇಂದಿರಾ ಕ್ಯಾಂಟೀನ್. ಸೊ ಇಂದಿರಾ ಕ್ಯಾಂಟೀನ್ ನಲ್ಲಿ ನಡೆದ ಹಗರಣದ ರೀತಿಯಲ್ಲಿ ಇಲ್ಲೂ ಅಷ್ಟೇ, ಒಂದು ನಾಯಿನ ಹಿಡ್ಕೊಂಡು 10 ನಾಯಿನ ಹಿಡ್ಕೊಂಡು 40 ನಾಯಿ ಹಿಡ್ದಿದೀವಿ ಅಂತ ಬಿಟ್ಟು ಬಿಲ್ ಕೊಡ್ತಾರೆ, 40 ನಾಯಿ ಹಿಡ್ದಿದೀವಿ ಅಂತ ಬಿಲ್ ಕೊಡ್ತಾರೆ. ಬಿಟ್ಟು ಬಂದಿದ್ದು ದಾಖಲಾತಿ ಕೊಡಿ ಅಂತ ಹೇಳಿದ್ರೆ ಅಲ್ಲಿ ಬಿಟ್ಟಂಗ್ ಮಾಡ್ಬಿಟ್ಟು ಮತ್ತೆ ಅದನ್ನ ಹಿಡ್ಕೊ ಬಂದ್ಬಿಟ್ಟು ಮತ್ತೆ ತೋರಿಸ್ತಾರೆ. ಹಳೆ ಆರ್ಗನ್ ಇಟ್ಕೊಂಡು ಮಾಡ್ತಾರೆ. ಅದಕ್ಕೊಬ್ಬ ಸಿಂಧೆ ಅಂತೇಳಿ ಒಬ್ಬ ಸೊ ವೆರಿ ಇದ್ರಿ, ನಿಜವಾಗೂ ಆ ಆಫೀಸರ್ ಬಗ್ಗೆ ನನಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. RR ನಗರದಲ್ಲಿ, RR ನಗರದ ನನ್ನ ಆತ್ಮೀಯರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ, ಈ ವ್ಯಕ್ತಿಯ ಬಗ್ಗೆ ಯಾವುದೇ ದಾಖಲಾತಿ ಇದ್ರೂ ಕೊಡಿ. ಈಗಾಗಲೇ ಅವನ ಸ್ವಂತ ಮನೆ, ಅತ್ತೆ ಕೊಟ್ಟಿರೋ ಮನೆ, ಅವ್ರ ಕಾರು ಯಾವ್ದ್ಯಾವ್ದು ಇದೆ ಅನ್ನೋದ್ರ ಬಗ್ಗೆ ನಾನು ದಾಖಲಾತಿಯನ್ನು ತಗೊಂಡಿದ್ದೀನಿ. ಯಾಕಂದ್ರೆ ಸಂಬಂಧಪಟ್ಟ ಇಲಾಖೆಗೆ ಇವನ ಬಗ್ಗೆ ಒಂಚೂರು ಮಾಹಿತಿ ಕೊಡ್ಲೇಬೇಕು. ಅಧಿಕಾರಿ ಅಲ್ಲ ಈ ವ್ಯಕ್ತಿ, ಅಕ್ಷರಸಂ ರೌಡಿ ಅಲೈನ್ಮೆಂಟ್ ಅನ್ನು ಹೊಂದಿದ್ದಾರೆ. ಅಧಿಕಾರಿಯಲ್ಲಿರುವ ಯಾವ ಲಕ್ಷಣಗಳು ಕೂಡ ಇವರಲ್ಲಿ ಇಲ್ಲ. ಶ್ರೀಮಾನ್ ಮಂಜುನಾಥ್, ಡಾಕ್ಟರ್ ಮಂಜುನಾಥ್ ಸಿಂಧೆ ಅವರು ಟ್ರಾನ್ಸ್ಫರ್ ಆಗದೇನೆ ಅಲ್ಲೇ ಗೂಟ ಹೊಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಇನ್ನು ಅವರ ಪ್ರಭಾವ ಹೇಗಿರ್ಬೋದು. ನಿನ್ನೆ ಕಮಿಷನರ್ ಉಗ್ರ ರೀತಿಯಲ್ಲಿದ್ರು. ಆ ವ್ಯಕ್ತಿ ಬಂದಿದ್ದ ಸೈ, ಏನ್ರಿ ಮಂಜುನಾಥ್ ಅವರೇ ಹೀಗಿದ್ದೀರಾ? ಒಬ್ಬ IAS ಅಧಿಕಾರಿ, ಕರ್ನಾಟಕದ ಆಧಾರ್ ಕಾರ್ಡು ಎಷ್ಟೋ ಜನ ನಮ್ಮವ್ರು ಇಲ್ದೇನೆ ಒದ್ದಾಡ್ತಾ ಇದ್ದಾರೆ ಹೇಗೆ? ಸೊ ಇಲ್ಲಿ ಬಿಲ್ಡಿಂಗ್ ಕಟ್ತಾ ಇದ್ದೀರಾ, BBMP ಜಾಗದಲ್ಲಿ ಬಿಲ್ಡಿಂಗ್ ಕಟ್ತಾ ಇದ್ದೀರಾ, ಇದೊಂದು ಅರ್ಧ ಕಟ್ಟಿ ಬಿಟ್ಟಿದ್ದೀರಲ್ಲ ನೀವು, ಕನ್ಸ್ಟ್ರಕ್ಷನ್ ಮಾಡಿ ಬಿಟ್ಟಿದ್ದೀರಲ್ಲ. ಈ ಕನ್ಸ್ಟ್ರಕ್ಷನ್ ಮಾಡ್ಲಿಕ್ಕೆ ದುಡ್ಡು ಸೋ ಅಂಡ್ ಸೋ ನಿಮ್ಮ ಅತ್ತೆಯವ್ರು ನಿಮ್ಮ ಮನೆ ಕೊಟ್ಟಿದಾರಲ್ಲ, ಅದೇ ರೀತಿ ಇದೇನಾದ್ರು ನಿಮ್ಮ ಅತ್ತೆಯವ್ರು ಕೊಟ್ಟಿದ್ದಾರಾ ಅಥವಾ ನೀನ್ ಕೊಟ್ಟಿದ್ಯಾ, ಇದನ್ನ ದಾನ ಮಾಡಿದ್ಯಾ? ಸರಿ, ಇದಕ್ಕೆ ಕರೆಂಟ್ ಕಲೆಕ್ಷನ್ ತಗೊಂಡಿದ್ಯಲ್ಲಪ್ಪ, ಇಲ್ಲಿ ಕರೆಂಟ್ ಕಲೆಕ್ಷನ್ ತಗೊಂಡಿದ್ಯಲ್ಲ, BBMP ಇಂದ ಕಳ್ತನ ಮಾಡಿ ಕರೆಂಟ್ ಕಲೆಕ್ಷನ್ ತಗೊಂಡಿದ್ದಕ್ಕೆ ಹೋಗಿ ಸೈನ್ ಮಾಡಿ ಬರ್ತೀಯಲ್ಲ, ಇದು ಕಾಣಿಸಿಲ್ವಾ ನಿನಗೆ ಮಿಸ್ಟರ್ ಸಿಂಧೆ? ಇದು ಕಾಣಿಸಿಲ್ವಾ? ಅಥವಾ ಮಿಸ್ಟರ್ ಕಮಿಷನರ್ ಅವರೇ, ಸ್ಪೆಷಲ್ ಕಮಿಷನರ್ ಅವರೇ, ಇದು ನಿಮ್ಮ ಗಮನಕ್ಕೆ ಬಂದಿಲ್ವಾ? ನಾನು ಇದಷ್ಟು ನಿಮ್ಗೆ ಒಳ್ಳೆ ರೀತಿಯಿಂದ ಪರ್ಸನಲ್ ಆಗಿ ಕೊಟ್ಟಿದ್ದೀನಿ ತಾನೆ, ಅದನ್ನ ಇಟ್ಕೋಬೇಕು ತಾನೆ. ರವಿ ಶೆಟ್ಟಿ ಟೋಕನಿಗೆ ಬರ್ತಾನ? ಟೋಕನಿಗೆ ಬರೋದಾದ್ರೆ ನಿಮ್ಮನ್ನಲ್ಲಿ ಹಂದಿ ಟೋಕನಿಗೆ ಬರ್ತಾನೆ, ಇಷ್ಟು ದಾಖಲಾತಿಯನ್ನು ಮೇಂಟೈನ್ ಮಾಡಲ್ಲ. ರವಿ ಶೆಟ್ಟಿ ಟೋಕನ್ ಕೊಡೋದಾಗಿದ್ರೆ ನೀವೇನು ಪಬ್ಬು ಲೈವ್ ಯಾವಾಗಲೂ ಕೊಟ್ಬಿಡ್ತಾ ಇದ್ರು, ಕೊಟ್ಟಿಲ್ಲ. ನೋಡು, ಒಂದೇ ನಾಯಿ ಹಿಡಿದು ಬಿಟ್ಟಿದ್ದೀನಿ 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 ಅಂತ ಕಾಗೆ ಹಾರಿಸ್ಬಿಟ್ಟು ಇದ್ ಮಾಡ್ತಾ ಇದಾರಲ್ಲ, ಇದು 6 ತಿಂಗಳ ಡಾಕ್ಯುಮೆಂಟ್. 6 ತಿಂಗಳಿಂದ ಅದೇ ನಾಯಿಗಳಿದೆಯಲ್ಲ, ಇಲ್ಲಿ ಹಿಡಿಯೋದು, ತಗೊಂಡೋಗಿ ಈ ರೀತಿ ಬಿಟ್ಟೆ ಅಂತ ಒಂದು ಫೋಟೋ ತೆಗೆಯೋದು, ಮತ್ತೆ ಅದೇ ನಾಯಿನ ತಂದು ಒಳಗಡೆ ಇಡೋದು. ನಿಮ್ ಯೋಗ್ಯತೆ ಅಲ್ವಾ? ಎಷ್ಟು ಚೆನ್ನಾಗಿದೆ ಅಲ್ವಾ? ಒಂದು ನಾಯಿ ಒಂದು ಕ್ಯಾನಲ್ ನಲ್ಲಿ ಇರಬೇಕಾದಷ್ಟು ನಾಯಿ 10-20 ಆಪರೇಷನ್ ನಾಯಿಯನ್ನು ಕೂಡ ನೀವು ಹಾಕಿದಿರಲ್ಲ, ಅದಕ್ಕೆ ದಾಖಲಾತಿ ಬೇಕಾ? ಎಸ್, ನನ್ನ ಹತ್ರ ಇದೆ. ಅದು ಇದು ನಿಮ್ಗೆ ಸಾಮಾನ್ಯ ದಾಖಲಾತಿ, ಎಲ್ಲ ಸ್ಪೆಷಲ್ ದಾಖಲಾತಿ ನಿಮಗೆ ಕೊಡಕ್ ನಂಗೇನು ಹುಚ್ಚಿಡ್ದಿದ್ಯಾ? ತೆಗೆದ್ಬಿಟ್ಟು ಅದು ಕಾನೂನಿನಲ್ಲಿ ಯಾರಿಗೆ ಕೊಡ್ಬೇಕು ಅವ್ರಿಗೆ ಕೊಡ್ತೀನಿ. ನನಗೆ ನಾಯಿ ಕಚ್ಚಿದೆ, ಆದ್ರೆ ಹುಚ್ಚು ನಾಯಿ ಅಲ್ಲ, ಒಳ್ಳೆ ನಾಯಿ ಕಚ್ಚಿದೆ, ಆಯ್ತಾ? ಸೊ ಇದು
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.